ಸಪೋರ್ಟ್ ಮಾಡಿರಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಅದು ತಿಳಿಸಿ ಹೇಳ್ರಿ, ನಾನು ಖಂಡಿತ ಸರಿ.
ನಾನೀಗ ಎದ್ದು ಬಂದೆ, ಒಲೆ ಮ್ಯಾಗ ಹಾಲು ಇಟ್ಟೇನಿ, ಹಾಲು ಕಸಾಕತ್ತೇನಿ. ಹಾಲಿನ ಬೋಗಣಿ ಎಲ್ಲ ತುಂಬ್ಯಾವ ನೋಡ್ರಿ. ಇಷ್ಟು ಫ್ರಿಜ್ನಾಗ ತೆಗೆದಿಟ್ಟೈತಿ, 3 ದಿನದ ಐತೆ. ಈಗ ಇವನ್ನಿಷ್ಟನ್ನು ಹಾಕಿ ಮಜ್ಜಿಗೆ ಕಡಿಬೇಕು. ದಿನ ದಿನ ಮಜ್ಜಿಗೆ ಕಡಿಯಂಗಿಲ್ಲ ನಾನು. ಆಚೆಕಡೆ ಮನೆಗೆ ನಮ್ಮ ದೇವಿಗೆ ಮಜ್ಜಿಗೆ ಒಯ್ಯ ಅಂತ ಹೇಳಿರ್ತೇನೆ, ಆಕೆ ಮಗಳು ಒಯ್ಯಂಗನೇ ಇಲ್ಲ. ಹ್ಞೂ ಮಮ್ಮಿ ಅಂತಾಳೆ, ಒಯ್ಯಂಗನೇ ಇಲ್ಲ. ಅಲ್ಲಿ ಈ ಸಲ ಅವ್ರಿಗೆ ಕೊಟ್ಟು ಕಳಿಸ್ಲಿಲ್ಲ ಪಾಪ, ಯಾಕಂದ್ರೆ ನಾವು ತಿನ್ನಂಗಿಲ್ಲಲ್ಲ, ನಮ್ಮ ಪಪ್ಪಿನೂ ತಿನ್ನಂಗಿಲ್ಲ, ಸುಮ್ಮನೆ ವೇಸ್ಟ್ ಆಕ್ಕಾವ ಅಂಥೇಳಿ ನಾನು ಕೊಟ್ಟು ಕಳಿಸ್ತಿರ್ತೇನೆ. ಇದು 3 ದಿನದ್ದೈತಿ, ಫ್ರಿಜ್ನಾಗ ಇಟ್ಟಿರ್ತೀನಲ್ಲ, ಹುಳಿ ಐತಿ, ಏನೂ ಆಗಿರಂಗಿಲ್ಲ. ಈಗ ಇದನ್ನಿಷ್ಟೂ ಈ ಗುಂಡಿಗೆ ಹಾಕ್ಕೊಂಡು ಮಜ್ಜಿಗೆ ಕಡಿಬೇಕು. ಇನ್ನೂ ಏನೂ ಇಲ್ಲ, ಜಸ್ಟ್ ಈಗಷ್ಟನ್ನ ಎದ್ದೇನಿ ನೋಡಿರಿ. ಮನ್ಯಾಗ ಹೈನು ಇತ್ತಂದ್ರೆ ನಮ್ಗೆ ಬೇರೆ ಪಲ್ಯ ಅದು ಇದು ಬೇಕಂತಲೇ ಅನ್ಸಂಗಿಲ್ಲ. ಹಾಲು ಉಣ್ತೇವೆ, ಮೊಸರು ಉಣ್ತೇವೆ, ಮಜ್ಜಿಗೆ ತಿಂತೇವೆ. ಹಾಗಾಗಿ ನಾವು ವೆರೈಟಿ ಭಾಳ ಏನು ಮಾಡೋಕೆ ಹೋಗಂಗಿಲ್ಲ. ಹೈನು ಒಂದಿದ್ರೆ ಏನೂ ಬೇಡ, ಜಾಸ್ತಿ ಏನು ತರಕಾರಿನೂ ಹೋಗಂಗಿಲ್ಲ. ಅದೇ ತರಕಾರಿ ತಿನ್ಬೇಕಿಲ್ಲ ಅಂತಲ್ಲ, ತರಕಾರಿನೂ ಹೋಗಂಗಿಲ್ಲ, ಏನಿಲ್ಲ. ಸಾರು ಪಾರು ಕಂಪಲ್ಸರಿ ಬೇಕಂತಲೇ ಇರೋಂಗಿಲ್ಲ. ಮೊಸರು ಅನ್ನ, ಈಗ ಮಜ್ಜಿಗೆ ಅನ್ನ, ಮಜ್ಜಿಗೆ ರೊಟ್ಟಿ ಹೀಗೆಲ್ಲನೂ ತಿನ್ಬೋದು.
ನಮಸ್ಕಾರ ಎಲ್ಲರಿಗೂ. ಎಲ್ಲೈತಿ?
ಒಳಗ್ ಬ್ಯಾಂಕ್ ಬಾಜು ಹೋಯ್ತು ನೋಡ್ದ ಅಲ್ಲಿ ಉದ್ದಂದ.
ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಅದ್ರ ವೈರ್ ಇದೆ ಅಂತ ಹೇಳಿ ಹಚ್ಬಿಡೋದು.
ಯಾವ್ದು ಇದು? ಇದಾ?
ಅಲ್ಲಿ ಕಟ್ ಮಾಡಿದ ಐತಿ.
ಅದೇ ಇದು.
ಹಿಂಗ ಅದು
ನಿನ್ನ ಈ ಬೆಂಕಿದ್ದ ಬಾವಿ ತೋಡದಪ್ಪ ನಿನ್ನ ಕೆಲಸ.
ಹ್ಮ್.
ಇವತ್ತು ಏನು ಅರ್ಜೆಂಟ್ ಇತ್ತು ಹೇಳ ಅದು ವೆಂಕಟೇಶ?
ಅವ ಬಾ, ಅವ ಏನ.
ಈಗ ನೀ ಆ ಕಡೆ ಹೊಂಟಿ, ಈಗ ಅವ್ರಿಗೆ ಫೋನ್ ಹಚ್ಚಿ ಬಾ ಅಂತ ಹೇಳುವಂಥ ಕೆಲಸ ಏನು?
ಅವನ 10 ನಿಮಿಷನಾಗ ಬರ್ತನಂದ, ಬಾಪ ಹಂಗಾರ ನೀ ಮತ್ತೆ ಬರ್ಲಿಲ್ಲ ಅವ. ನಾ ಸಂಜೆ ಒಂದ್ ಬಾ ನೀ, ಈಗ ಒಂದ್ 10 ನಿಮಿಷ ಇರ್ತಿಲ್ಲ, ಬರ್ತನ ಅಂದ, ಬಾಪ ನೀ. ಮತ್ತೆ ನಾ ಜಳಕಾತ್ ನಾಷ್ಟಾತ್ ಬರ್ಲಿಲ್ಲ ಅವ.
ನಮ್ಮ ಮನೆಯವರು ರಾಮದುರ್ಗ ಹೊಂಟಾರ, ರಾಮದುರ್ಗ ಹೋಗಿ ಬರ್ತಾರ. ನಮ್ದು ಇವತ್ತಿನ ಲಾಗ ಹೆಂಗೆ?
ಇಲ್ಲ, ರಾಮದುರ್ಗ ಅಲ್ಲೇ ಇರ್ತನ.
<laughs> ಅನ್ನ ಹೆಂಗಾಗೈತಿ? ಅವ್ರಿಗೆ ಚಿತ್ರಾನ್ನ ಮಾಡಂಗೆ ಚಿತ್ರಾನ್ನ ಚಿತ್ರ.
ಆಕೆ ಪಿಜ್ಜಾ ತಿನ್ನೋಂಗಾಗೈತಂತ ಪಿಜ್ಜಾ ತರಕ್ ಹೊಂಟಾನ ಈಗ.
ನಮ್ಮಲ್ಲಿ ಏನು ಪಿಜ್ಜಾನ ಸಿಗ. ಎದಕ್ಕೆ ಮಾತಾಡ್ತೀಯಪ್ಪ? ಈ ನಮ್ಮನೆ ಸುಳ್ಳು ಮಾತಾಡಬಾರ್ದು.
ಮತ್ತ್ ನೀನ ಅಂದಿಲ್ಲ, ಎಲ್ಲಾರ್ಗಿ ಹೇಳಿ ತೊಗೊಂಬ ಅಂದೆ.
ದೇವ್ರ ಮೆಚ್ಚಂಗಿಲ್ಲ ಅದಕ್ಕೆ. <laughs> ದೇವ್ರ ಮೆಚ್ಚಂಗಿಲ್ಲ.
ಹೇಳಿ
ನಮ್ಮ ಕಡೆ ಪಿಜ್ಜಾ ಬರ್ಗರ್ ಏನಾದರೂ ಸಿಗ್ತಾವೇನ್ರಿ? ನಾನು ಯಾವತ್ತಾದ್ರೂ ತೋರ್ಸೇನೇನ್ರಿ? ಇಲ್ಲ. ಹಂಗೆ ಬರೀ ಸುಳ್ಳು ಹೇಳೋದ. ನಾನೀಗ ಇಲ್ಲೇ ಬೆಣ್ಣೆ ಕಾಸಕ್ಕಂತ ರೆಡಿ. ಇದು ಯಾಕೆ ಹಿಂಗೆ ಬೋಗಾನಿ ಮುನ್ಗೈತೆ ಅಂತ ಅನ್ಕೊಂಡಿರಿ. ಫ್ರಿಜ್ನಾಗ ಇಟ್ಟಿರ್ತೇನಲ್ಲ, ಮಜ್ಜಿಗೆ ಕಡದ್ನೀಗ ಫ್ರೆಶ್ಶಾಗಿ ಮಜ್ಜಿಗೆ ಕಡ್ದ ಅದಟ್ಟು ಬೆಣ್ಣೆ, ಮೊದ್ಲಿಂದಟ್ಟು ಬೆಣ್ಣೆ ಇಷ್ಟು ತೊಳ್ಕೊಬೇಕಲ್ಲ, ಹಾಗಾಗಿ ನೀರು ಹಾಕಿ ಮೊದಲು ಇದನ್ನ ತೊಳ್ಕೊತೀನಿ. ತೊಳ್ಕೊಂಡಿದ್ದಕ್ಕೆ ಈ ಆಕಾರ ಆಗೈತಿ ನೋಡು. ಇದೊಂದು ತುತ್ತು ಎಷ್ಟು ತುತ್ತೈತಿ ಹೇಳ್ರಿ? ಹಬ್ಬಬ್ಬ ಅಂದ್ರೆ ಇದು ಎರಡು ತುತ್ತು ಆಕೈತಿ. ಇದು ಎರಡು ತುತ್ತು ಅನ್ನ ಬ್ಯಾಸ್ರ ಆತು ನೋಡ್ರಿ. ಇದು ಏನಂತಾರ, ಅರ್ಶಿನ ಪುಡಿ ಹಾಕಿಲ್ಲ ಅದಕ್ಕೆ, ವೈಟನ್ನು ಮಾಡೇನಿ. ವೆಂಕಟೇಶ ತಿನ್ಲಿಲ್ಲಲ್ಲ ಅದು ಒಂದು ತುತ್ತು, ಅದನ್ನು ಬಂದು ಇನ್ನು ದೇವಿ ತಿನ್ನೋದಂತ. ಯಾವಾಗ ಬರ್ತಾಳ ಏನೋ. ಪಂಚಮಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೀಪ ಹಚ್ಚಕ್ಕೆ ಮತ್ತು ಉಂಡೆಗೆ
ಪಂಚಮಿ ಜೋಕಾಲಿ ಆಡುನ ಜೋಡಿಗಿ ಬಾ ಗತಿ.
ಬೆಣ್ಣೆ ರಗಡ್ ತುಪ್ಪ ರಗಡ್ ಹಾಕತ್ ನಮ್ಗೆ. ಆಚೆ ಕಡೆ ನಮ್ಮ ಎಮ್ಮೆ ಹಿಂಡ್ತೈತಿ, ಹಾಲನ್ನು ಹಾಕ್ತಾರೆ, ಬೆಣ್ಣಿನೂ ಮಾಡಂಗಿಲ್ಲ ನೋಡ್ರಿ ಅಷ್ಟು. ಮನೆ ಪೂರ್ತಿಯಾಗೂ ಮಾಡ್ಕೊಳಂಗಿಲ್ಲ ಅವರು.
ಕರೆಂಟ್ ಯಾವಾಗ ಬರ್ತಾ? ಆಮೇಲೆ ಕರೆಂಟ್ ಬಂದಾಗ ನೀರು ತುಂಬ.
ಕರೆಂಟ್ ಹೋಗ್ಯಾವನ ಈಗ?
ಹೋಗ್ಯಾವ ನೋಡ್.
ಅಯ್ಯ, ನಾ ಅದ ಅಂತ ಮಾಡಿದ್ನಲ್ಲ. ನಾ ಬಾಂಡೆ ನೀರು ತುಂಬೋದು ಮಾಡಿ ಆಮ್ಯಾಗ ಹೋಗ್ಯಾನ ಒಗಿಬೇಕಂದ್ರೆ ಇದು ಹೋಗ್ಯಾನ ಆಮ್ಯಾಗ ಜಳಕ ಮಾಡ್ಬೇಕಂತ ಅನ್ಕೊಂಡಿದ್ನಲ್ಲ. ಈಗ ಇದು ನೊರೆ ನೊರೆ ಯಾಕೆ ಬರಾಕತ್ತೈತೆ ಅಂತಂದ್ರೆ ನಾನು ಬೆಣ್ಣೆ ತೊಳ್ಕೊನೆಲ್ಲ, ಇನ್ನೂ ನೀರು ಹಾಕಿ ತೊಳ್ಕೊಬೇಕು. ಇದು ಮಜ್ಜಿಗೆ ಅಂಶ ಏನಿರ್ತೈತಲ್ಲ ಅದಿದೆ ನೊರೆ ನೊರೆ ಬರೋದು. ಅಕಸ್ಮಾತ್ ನೀವು ಹಿಂಗೆಲ್ಲಾದ್ರೂ ಮಾರ್ಕೆಟಲ್ಲೇ ಬೆಣ್ಣೆ ತೊಗೊಂಬಂದು ಕಾಸಾಕತ್ರ ಅಂದ್ರೆ ಈ ಥರ ಇದ್ರೆ ಅಯ್ಯೋ ಇದೇನಪ್ಪ ನೊರೆ ನೊರೆ ಐತಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಅದು ಮಜ್ಜಿಗೆ ಅಂಶ ಏನು ಇರ್ತೈತಲ್ಲ ಅದೆಲ್ಲನೂ ಹೋಗ್ಬೇಕಲ್ಲ, ಮತ್ತು ಸುಟ್ಟು ಆವಿಯಾಗಿ ಹೋಕ್ಕೈತೆ ಅದು. ಈಗ ನೋಡ್ರಿ ಎಷ್ಟು ಮಸ್ತ್ ಕಾಣ್ಸಕತ್ತ. ಯಾಕಂದ್ರೆ ಪಾಪ ಒಬ್ಬೊಬ್ರು ತೊಗೊಂಬರ್ತಿರ್ತಾರೆ, ಅಯ್ಯೋ ಬೆಣ್ಣೆ ಚಲೋ ಐತೇನಿಲ್ಲೋ, ಅದ್ರೊಳಗಪ್ಪ ಏನಾದರೂ ಮಿಕ್ಸ್ ಮಾಡಿರ್ತಾರೆ ಅಂಥೇಳಿ. ಮಿಕ್ಸ್ ಮಾಡಿರಂಗಿಲ್ಲ ಅಂತಲೂ ಹೇಳಂಗಿಲ್ಲ, ಎಲ್ಲರೂ ಹಂಗೆ ಇರ್ತಾರಂತಲೂ ಹೇಳಂಗಿಲ್ಲ. ನೀವು ಒಂದು ಸಲ ಬೆಣ್ಣಿನ ತೊಗೊಂಡು ಕಾಸಿದ್ರಿ ಅಂದ್ರೆ ನಿಮ್ಗೊಂದು ಗೊತ್ತಾಗ್ಬಿಡ್ತೈತಿ. ಆಮ್ಯಾಗ ಟ್ರಸ್ಟ್ ಇತ್ತಂದ್ರೆ ನೀವು ಕಾಯಂ ಅವ್ರ ಹತ್ರನ ತೊಗೋಬೋದು. ಆದಷ್ಟು ಬೆಣ್ಣಿನ ತೊಗೊಂಡು ನಾನು ತುಪ್ಪನ ಕಾಸುವವ್ರು ಅಂತಲೂ ಯಾವಾಗಲೂ ಹೇಳೋದು. ಯಾಕಂತಂದ್ರೆ ಈಗ ಏನು ನಮ್ಗೆ ದೊಡ್ಡ ದೊಡ್ಡ ಕಂಪ್ನಿ ಬ್ರ್ಯಾಂಡ್ದು ತುಪ್ಪ ಸಿಗ್ತಾವಲ್ಲ, ಖರೆ ಅಂತಂದ್ರೆ ಅದ್ರೊಳಗೆ ಏನಾದರೂ ಸ್ವಲ್ಪ ಕುಡ್ಸೇ ಕುಡ್ಸಿರ್ತಾರೆ, ಇಲ್ಲಂತ ಅನ್ನೋಕ್ಕೂ ಬರಂಗಿಲ್ಲ. ಈಗ ಆನ್ಲೈನಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯೂ ನಿಮ್ಗೆ ಫ್ರೆಶ್ ತುಪ್ಪ ಸಿಗ್ತೈತೆ ನೋಡ್ರಿ. ಈಗ ನಮ್ಮಂಥವ್ರು ನಾವು ಜಾಸ್ತಿ ದನಗಳು ಮಾಡಿರ್ತೇವಲ್ಲ, ಅಂಥವ್ರ ಹತ್ರ ನೀವು ತೊಗೊಳೋದು ಭಾಳ ಚಲೋ. ನಿಮ್ಗೆ 100 ರೂಪಾಯಿ 200 ರೂಪಾಯಿ ತುಟ್ಟಿ ಆಗಲಿ ಅದು ಚಲೋ ತುಪ್ಪ ಸಿಗ್ತೈತಿ, ಆರೋಗ್ಯವಾಗಿರ್ತೀರಿ ನೀವಾಗಲಿ ನಿಮ್ಮ ಮಕ್ಕಳಾಗಲಿ. ಮಕ್ಕಳಿಗಂತ್ರೂ ಆ ಥರದ ತುಪ್ಪನ ತಿನ್ನಿಸ್ಬೇಕು. ಯಾಕಂದ್ರೆ ಜ್ಞಾಪಕ ಶಕ್ತಿ ಹೆಚ್ಚಾಕೈತಿ ಇದಕ್ಕೆ, ಮತ್ತು ಜೀರ್ಣಕ್ರಿಯೆಯನ್ನು ಚಲೋ ಆಕೈತಿ ನಾವು ತುಪ್ಪ ರೆಗ್ಯುಲರಾಗಿ ತಿನ್ನೋದ್ರಿಂದ. ಬಟ್ ಆಕಳ ಬೆಣ್ಣೆ, ಆಕಳ ತುಪ್ಪ ತಿನ್ನೋದ್ರಿಂದ ಫ್ಯಾಟ್ ಏನು ಬರಂಗಿಲ್ಲ. ಡಯಟ್ ಮಾಡೋರು ಆರಾಮ್ಸೆ ಯೂಸ್ ಮಾಡ್ಬೋದು ಸ್ವಲ್ಪ ಸ್ವಲ್ಪ. ಎಮ್ಮೆ ಬೆಣ್ಣೆಯಲ್ಲಿ ಫ್ಯಾಟ್ ಜಾಸ್ತಿ ಇರ್ತೈತಿ, ಕೊಬ್ಬಿನ ಅಂಶ ಜಾಸ್ತಿ ಇರ್ತೈತಿ, ಹಾಗಾಗಿ ಅದನ್ನು ಡಯಟ್ ಮಾಡೋರು ಸ್ಕಿಪ್ ಮಾಡಿರಿ. ಬರ್ತೀವ.
ಮತ್ತೆ ಯಾರು ಮಾಡಾಕತ್ತಾರ?
ಏನೋ ಮಾಡಿದ ಹಂಗ ನಿಂತ.
ಹಂಗ ನಿಂತಿ ಮಾಡಿ ಕೊಟ್ಟು ತಿನ್ನೋದರ ಕರೆಕ್ಟ್ ಮಾಡ್ತಿಲ್ವಾ? ಅವ್ರ ದೊಡ್ಡಪ್ಪ ಹಂಗ ಅಂತಾನೆ, ಮಾಡಾಕ್ ಹೋಗ್ಬೇಡಿ ನೀ, ಆಚೆ ಕಡೆ ಯಾಕೆ ಮಾಡ್ತಾಳ, ಈಚೆ ಕಡೆ ಈಗ ಮಾಡ್ತಾಳ, ಮಾಡಿ ಕೊಟ್ಟು ತಿನ್ನಿ ಅಂತ. ಮಾಡಾಕ್ ಕಲ್ಕೋಬೇಕು ನಿಮ್ಮ ಅವ್ನು ಅಂತ ನಾವು. ಮತ್ತೆ ನಾವು ಮೊನ್ನೆ ಇಡೀ ಆಲೂಗಡ್ಡೆ ಹಾಕಿ ಮಾಡಿದ್ವಲ್ಲ, ಈ ಸಲ ಬಾಳೆ ಎಲೆ ಯೂಸ್ ಮಾಡ್ಕೊಂಡು ತಾಲಿಪಟ್ಟಿ ಥರ ಮಾಡೀವಿ. ತಿಂದ ಟೇಸ್ಟ್ ಮಾಡಿ ನೋಡ್ಬೇಕು. ಎರಡು ಹಾಕ್ಲಿ ನಿಮಗೆ?
ಆಲೂಗಡ್ಡೆ ನಮ್ಗೆ ಅವ.
ಹ್ಞೂ, ಎರಡು ಹಾಕ್ಲ, ಒಂದು ಹಾಕ್ಲ?
ಒಂದು ಹಾಕು ಫಸ್ಟ್.
ಫಸ್ಟ್ ಒಂದು ಹಾಕ್ಲ. ಮೊಸರು ಬೇಕಾದ್ರೆ ಹಾಕೊಳ್ಳೈತಿ. ನಂಗೆ ಇಂಥ ಇಲ್ಲ ಇಲ್ಲ, ಇದ್ರಾಗ ಇಟ್ಟದನ್ನ ತಗೋತೀನಿ. ಟೈಮ್ ಎಷ್ಟಾಗೈತೆ ಅಂದ್ಕೊಂಡ್ರಿ? 12:30 ಆಗೈತಿ. ಮುಂಜಾನೆ ಇದ್ದಿದ್ದು ನಮ್ದು. ಇದೊಂದು ಕ್ರಿಸ್ಪಿಯಾಗಿ ಬೇಯಿಸ್ಕೊತೀನಿ. ತಿನ್ನಿ, ಹೆಂಗಾಗ್ಯಾವ? ಮಸ್ತ್ ಆಗ್ಯಾವ. ಮೊನ್ನೆ ಮೈದಾ ಮತ್ತು ಕಾರ್ನ್ ಯೂಸ್ ಮಾಡಿದ್ದೀನಿ, ಕಾರ್ನ್ ಹಿಟ್ಟ. ಈ ಸಲ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಯೂಸ್ ಮಾಡೀನಿ. ಭಾಳ ಮಸ್ತ್ ಆಗ್ಯಾವ. ಟೊಮೆಟೊ ಕೆಚಪ್ ಎಲ್ಲ ಹಾಕೋಬಿಡು, ಕಾಯಿ ಚಟ್ನಿ, ಮೊಸರು ಏನಾದರೂ ಹಚ್ಕೊಂಡು ತಿನ್ಬೋದು. ಮಸ್ತ್ ಆಗ್ಯಾವ. ಏನೇನು ಮಾಡ್ಯಾಳ?
ಎಣ್ಣೆ ಹಾಕಿಕೊಡು ಗಾಂತಂಗ ಬಾಳೆಹಣ್ಣು ಚಿಪ್ಸ್ ಮಾಡ್ಕೊಡು.
ಅವ್ನು ಬಾಳೆಕಾಯಿ ಚಿಪ್ಸ್ ಹೆಂಗೆ ಮಾಡ್ತೀನಿ?
ಬಾಳೆಕಾಯಿ ಚಿಪ್ಸ್ ಅದಿದ್ರ ಮಣಿ ಇರ್ತೈತೆ ಅಮ್ಮಿ.
ಹಾಂ.
ಅದಕ್ಕೆ ತೆರ್ ತೆರ್ ತರ್ತೀನಿ, ಅದು ತಳಗ್ ಬೀಳ್ತಾವ ಎಣ್ಣೆಯಾಗ.
ಹಾಂ.
ಅವು ಉಪ್ಪು, ಹಸಿನ ಪುಡಿ, ನೀರು.
ಹಾಂ, ನಿನಗೊಬ್ಬಾಕಿಗೆ?
ಒಬ್ಬಾಕಿ ಮಾಡ್ಕೊಂಡು ತಿಂದೆ ನಾವು ಹೊಟ್ಟೆ ಹಸಿತಂದ್ ಬಂದ್ಬಿಡ್ತೀನಿ.
ಅವ್ರ ಚೆನ್ನಾಗ ಮೊದಲ ಕಲ್ಸ್ಯಾವ ಬಾ ಅಂತ ಇಟ್ಟೆ ಮಾಡ್ಕೊಂಡು ಇಟ್ಟೆ ಅನ್ಕೊಂಡು ಅವ್ ಮಾಡ್ಕೊಂಡು.
ಬಾಳೆಕಾಯಿ ಎಲ್ಲಿವ?
ಯಾಳಕ್ಕಿ ಬಾಳೆಕಾಯಿ.
ಮನ್ ತೊಗೊಂಬಂದಿಟ್ಟ.
ಅವು ಹಾನಿ ಅಂತ ಶಿವ ಅಕ್ಕ.
ಅವ್ನು ಅರ್ಧ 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 ಅಡಿಗೆ ಮಾಡ್ಯಾರ.
ನೀ ಎಣ್ಣೆ ಡಬ್ಬಿ ತೆಗೆದಿಡ.
ಭಾಳ ಜಗಳ ಐತಿ ಗೊತ್ತೈತಿ ನಿಮ್ಮೆ. ಅವತ್ತಿಂದ ಅಡ್ಗೆನೂ ಮಾಡಿಲ್ಲ.
ಹ್ಞೂ.
ಮಾಡುದು ಇಲ್ಲ.
ಕೊಡಕ್ ಗಂಡಗೆ ಕೊಡ್ತೇವೆ ಬಾ ನೀನು. ಕುಡ್ದಾಗ ಬಂದು ಬಂದು ಬಡಿಬೇಕು ನೋಡು. ನಿಮ್ಮಪ್ಪ ಬಡಿತಾನಲ್ಲ ಹಂಗೆ. ಆವಾಗ ಗೊತ್ತಾಕೈತಿ ನಾ ನಮ್ಮ ಅವ್ವನಪ್ಪನ ಮಾತು ಕೇಳಲಿಲ್ಲ ಅಂತೇಳಿ. ಶೀದಾವ ಒಗರಿಲ್ಲವ ಎಳಿಕಾಯಿ. ಹಾಂ, ಮತ್ತು ದೊಡ್ಡದಾಕೈತೆ ಅದು ಕಾಯಿ.
ಹಾ, ದೊಡ್ಡ ಆಗೋಲ್ಲ ಇಷ್ಟ.
ಇಷ್ಟ.
ದೊಡ್ಡ ಮೆಣಸಿನ್ಕಾಯಿ.
ಹ್ಞೂ.
ಮಮ್ಮಿ, ನೋಡೋಣ, ಶೇರ್ ಕಟ್ಟೋಣ.
ಹ್ಞೂ, ರೋಗ ಬಿದ್ದಂದ್ರೆ ಸಣ್ಣ ಆಕ್ಕಾವು.
ಹಾ.
ಅವಕ್ಕೆ ಎಣ್ಣೆ ಎಷ್ಟು ಹೊಡಿತಾರೆ ನೋಡು ಇಲ್ಲ. ಹ್ಞೂ, ಮತ್ತು ಇವಕ್ಕೇನು ಎಣ್ಣೆ ಇಲ್ಲ ಬೆನ್ನಿಲ್ಲ, ತಮ್ಮ ಪಾಡಿಗೆ ಆಕ್ಕಾವು, ತಮ್ಮ ಪಾಡಿಗೆ ಉದುರ್ತಾವು.
ಇವಕ್ಕೆ ಏನಿಲ್ಲ ಏನು.
ಮತ್ತು ಇನ್ನು ಅವ್ನು ಯಾವಾಗ ಬಿಡೋದು ಈಗ ಸಂಜೆ ಎಣ್ಣೆ.
1 ತಾಸು ಅಂದ್ರೆ 4 ಗಂಟೆ ಆತ.
ಹ್ಞೂ, 4 ಗಂಟೆ ಹಾಕು.
ಸರಿ, ಮತ್ತೆ ಹೋಗ್ಬಿಟ್ಟು ಹೋಗ್ಕೊಂಡ್ರ.
ಇಲ್ಲಿ ಎಷ್ಟು ದೊಡ್ಡದೈತಿ, ಅದಕ್ಕೆ ಕೊಕ್ಕಾಡ್ಸಕತ್ತಾವ ನೋಡಲ್ದು.
ಏನು?
ಹಿಡ್ಕೊಂಡಿಲ್ಲದ ನೋಡದನ. ನಿಮ್ಗೆ ಇಲ್ಲಿ ವಿಡಿಯೋದಾಗ ಸಣ್ಣದು ಕಾಣಿಸ್ಬೋದೇನ? ಚೂ ಚೂ ಅನಾಹುತ ಐತಿ.
ಆತ ಅಚ್ಚೆ ಕೋಳಿ ಇಚ್ಚೆ ಕೋಳಿ ಕುಳಾಕ.
ಹಾಂ, ಒಂದು ಸಲ ಏನಾರು ರುಚಿ ತಗೊಂತಂದ್ರ ಮುಗೀತು. ಕಲ್ ಹೇರ್ ಬರೋಣ, ಅದಕ್ಕೆ ಕಲ್ ಹೇರ್ ಬರ್ತಾನೆ ಅಂದ್ರೆ. ಇಲ್ಲೇ ಇಲ್ಲೇ ಸುತ್ತಾಡ್ತತ್ ನೋಡೋದು. ಅಲ್ಲಿ ಆಚೆಕಡೆ ಬೇವಿನ ಗಿಡಕ್ಕೆ ಹೋತ್ ನೋಡೋದು. ಇದು ಯಾವ್ದು ಆಟ ಬಿಟ್ಟಿರೋದು? ಹ್ಞೂ, ಅದ್ಕ ಕೊಕ್ಕಾಡ್ಸಕತ್ತದ. ನಾ ಎದಕ್ಕೆ ಕೊಕ್ಕಾಡ್ಸಕತ್ತದ ಅಂತೇನೆ. ಲೆಮನ್ ಗ್ರಾಸ್ ಹಚ್ಚಾಕತ್ತೆ ನೋಡ್ರಿ. ಇಲ್ಲಿ ಇದ್ದದ್ದು ಕೋಳೆಲ್ಲ ಬ್ಯಾಸ್ಗೆ ಟೈಮ್ನಾಗ ತಿಂದು ತಿಂದು ಇದನ್ನು ಮಾಡಿದ್ವು. ಈಗ ಆಚೆ ಕಡೆ ಮನೆ ಅಂತೇಳಿ ತೊಗೊಂಬಂದು ಇದನ್ನ ಈ ಕಡೆಯಿಂದ ಹಾಕಿ ಮನೆ ಇಷ್ಟು ನುಗ್ಗಿಸ್ಬಿಡು ಇಷ್ಟು. ಅದೇನು ಅಲ್ಲೇನು ತಂಪ ಇರ್ತೈತಿ. ಹಾಕ ಕಾಲಲ್ಲಿ ತೊಳೆದು ನಿಂತು. ಒಂದಿವ್ಸ ನೀರು ಹಾಕ್ಬಿಡು, ಒಂದಿವ್ಸ ನೀರು ಹಾಕ್ಬೇಕು ಹಚ್ಚಿದ ಕೂಡಲೇ. ಇದು ಚಿಕ್ಕೋನ ಇಲ್ಲ ದೇವಿದ ನಿಮ್ಮ ದೊಡ್ಡಪ್ಪ. ಇದು ಚಿಕ್ಕು ಗಿಡನ ಅಂತ ಅನಿಸ್ತೈತಿ. ನೇರಳೆ ಹಣ್ಣಿಂದಂತ ನೀವು ಚಿಕ್ಕುನೇ ಇದು, ಹೌದಿಲ್ಲ? ಐತೆ ನೋಡ್ದ. ನೇರ್ಲ ಹಣ್ಣಿಂದ ಅಂದ ನಾವು ನಿಮ್ಮ ದೊಡ್ಡಪ್ಪ, ನೇರ್ಲ ಹಣ್ಣಲ್ಲ. ಎಲೆ ಹಂಗೆ ಐತಿ ಅದ ನೇರ್ಲ ಹಣ್ಣಿನ. ನಾ ಚಿಕ್ಕು ಹಣ್ಣಿಂದಂತ ನಾ ಮಾಡೇನಿ, ಅವು ನೇರ್ಲ ಹಣ್ಣಿಂದಂತ ಅವ ಅಂದ. ನೇರಳೆ ಹಣ್ಣಿಗೆ ನಾವು ನೇರ್ಲ ಹಣ್ಣು ಅಂತೇವೆ.
ಹತ್ತತ್ತ ಆವತ್ತು ಬದ್ನಿ ಗಿಡ ಹತ್ತು ಇದು ಈಚೆ ಕಡೆದು ಒಣಗುತ್ತೆ, ಇದು ಹತ್ತಿ. ಟೈಮ್ 8:30 ಯಾವ 8:30 ಟೈಮ್ ನೋಡ್ರಿ ಎಷ್ಟಾಗೈತಿ, ಟೈಮ್ ಎಷ್ಟೇ ಐತಿ. ಏನು ಮಾಡ್ತಾನೆ ನೋಡ್ರಿ, ಊಟ ಮಾಡಾಕತ್ತ. ನಾವು ಜಾಸ್ತಿ ಶೇಂಗಾ ಕಾಳಿನ ಸಾರು, ಕೊಬ್ಬರಿ ಸಾರು ಮತ್ತು ಶೇಂಗಾ ಕಾಳಿನ ಸಾರನ್ನ ಜಾಸ್ತಿ ಮಾಡ್ತೇನೆ ನಾನು. ಬ್ಯಾಳೆ ಸಾರು ತಿಂದ್ವಿ ಅಂದ್ರೆ ಪಿತ್ತ ಆಗ್ಬಿಡ್ತೈತಿ ಲಘುನ. ಹಾಗಾಗಿ ಬಿಸಿ ಇವು ಡಬ್ಬಿ ಬಾಯಿ ಇವನ್ನ ಊಟಕ್ಕೆ ಯೂಸ್ ಮಾಡ್ತೇವೆ ನಾವು. ಇದು ಮಸಾಲೆ ಡಬ್ಬಿ ಮ್ಯಾಗಿಂದ ಇನ್ನೊಂದು ಅಕ್ಕಿ ಹಾಕಿಟ್ಟೆ, ಅಲ್ಲಿ ಅಕ್ಕಿ ಹಾಕಿಟ್ಟೆ ನೋಡ್ರಿ, ಅದ್ರ ಮ್ಯಾಗಿಂದ ಬಾಯಿ ಹಾಕಿಡೋದಲ್ಲ ಅದನ್ನು, ಅದ್ರ ಮ್ಯಾಗೆ ಎರಡು ಡಬ್ಬಿ ಬಾಯಿದಾವ ಇವ ಊಟಕ್ಕೆ ತೊಗೊಂಡಿರ್ತೇವೆ ಅವನ್ನ. ಏನು ರೀ ಹಳೆಯಾಗಿನವರು ಹೋಮ ಮಂದಿ.
ನಾವು ಅದ್ರಾಗ ಊಟ ಮಾಡ್ತೀವ್ರಿ.
ಉಪ್ಪಿನಕಾಯಿ ನೋಡು, ಏನು ತುಸು ಉಪ್ಪಿನಕಾಯಿ ಹಚ್ಕೊಂಡ ರಾತ್ರಿ ಹೊತ್ತು ಹುಳಿ ತಿನ್ನಬಾರ್ದು ಜಾಸ್ತಿ.
ನೀರು.
ಮೊಸರು ಹುಳಿ ಜಾಸ್ತಿ ತಿನ್ನಬಾರ್ದು, ಸ್ವಲ್ಪ ಸ್ವಲ್ಪ ತಿನ್ಬೇಕು. ಮತ್ತು ಅದಕ್ಕೂ ನೆಗೆಟಿವ್ ಕಮೆಂಟ್ ಹಾಕಿರಿ, ಯಪ್ಪ ಹೆಂಗಂತಾಳೆ ರುಕ್ಮಿಣಿ ಅಂತೇಳಿ. ಆರೋಗ್ಯಕ್ಕೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಹೇಳಿದ್ರೂ ತಪ್ಪಂತೀರಿ ನೋಡಿರಿ. ಅನ್ನನೂ ಬಿಸಿದ, ಸಾರನು ಬಿಸಿದ.
ಫ್ರೆಂಡ್ಸ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 8ನೇ ತಾರೀಕು ಐತೆ ನೋಡ್ರಿ. ಯಾವ ವರ್ಷನೂ ಮಾಡೇ ಇಲ್ಲ ನಾವು ವರಮಹಾಲಕ್ಷ್ಮಿ ಹಬ್ಬನ, ನಮ್ಮ ಮನೆಗೆ ಮಾಡ್ಕೊಂಡು ಬಂದೇನೇ ಇಲ್ಲ ಅನ್ನೋರು ಇದ್ರೂ ನೀವು ವರಮಹಾಲಕ್ಷ್ಮಿ ಹಬ್ಬನ ಈ ವರ್ಷ ಶುರು ಮಾಡ್ಬೋದು. ಈ ವರ್ಷ ಭಾಳ ವಿಶೇಷತೆಯಿಂದ ಕೂಡಿರ್ತೈತಿ, ಸಾರಿ, ಭಾಳ ವಿಶೇಷತೆಯಿಂದ ಕೂಡೈತಿ ವರಮಹಾಲಕ್ಷ್ಮಿ ಹಬ್ಬ. ಧನ ಧಾನ್ಯ ಸಂಪತ್ತು ಸರ್ವ ಸಂಪತ್ತನ್ನು ನಮ್ಗೆ ಎಲ್ಲನೂ ಲಭಿಸ್ತೈತಿ ಪೂಜೆನೆ ಮಾಡೋದ್ರಿಂದ. ಕೆಲವ್ರು ಹೆಂಗಂತಂದ್ರೆ, ಅಯ್ಯೋ ನಾವೇನು ಮಾಡಿದ್ರು ನಮ್ಗೆ ಒಳ್ಳೇದಾಗಂಗಿಲ್ಲ, ನಾವು ಅಂದ್ಕೊಂಡಿದ್ದನ್ನು ಸಾಧ್ಸೋಕ್ಕಾಗ್ತಿಲ್ಲ, ನಮಗೇನು ಸಿಗ್ತಿಲ್ಲ ಅಂತೇಳಿ ನಾವೇನು ಅನ್ಕೋತೇವಲ್ಲ, ನಾವು ಪ್ರಯತ್ನನ ಯಾವ ಥರ ಪ್ರಯತ್ನ ಮಾಡ್ತೇವೆ, ಒಂದು ಸಲ ಎರಡು ಸಲ ಪ್ರಯತ್ನನ ಮಾಡ್ತೇವೆ ನಾವು. ಮಾಡಿ ಆಮ್ಯಾಗ ಏನು ಮಾಡ್ತೇವೆ ಅಂದ್ರೆ ಕೈ ಬಿಡ್ತೇವೆ. ದೇವರ ಪೂಜೆನ ಮಾಡೋದ್ರಿಂದ ಕೆಟ್ಟದಾಗೈತೆ ಅನ್ನೋ ಹಿಸ್ಟ್ರಿ ಇಲ್ಲಿವರೆಗೂ ಇಲ್ಲವೇ ಇಲ್ಲ. ಹಾಗಾಗಿ ಆದಷ್ಟು ನೀವು ವರಮಹಾಲಕ್ಷ್ಮಿ ಹಬ್ಬನ ಯಾರು ಮಾಡೇ ಇಲ್ಲ ಅಂತ ಅಂದ್ರೂ ಸಹಿತ ಈ ಸಲ ಮಾಡಿರಿ. ನಾನು ಹೇಳಿದ್ನಲ್ಲ ಭಾಳ ವಿಶೇಷತೆಯಿಂದ ಕೂಡೈತೆ ಅಂತ ಹೇಳಿ. ಅರ್ಜೆಂಟ್ ಐತಿ, ಬರಲಿ. ನಾವು ಭಾಳ ಈಗ ಕೆಲವೊಂದಿಷ್ಟು ನೀವು ಸೋಷಿಯಲ್ ಮೀಡ್ಯಾದಲ್ಲಿ ವಿಡಿಯೋಸ್ ಎಲ್ಲ ನೋಡ್ಬೋದು, ಭಾಳ ಅದ್ದೂರಿಯಾಗಿ ಆಡಂಬರದಿಂದ ಎಲ್ಲ ಪೂಜೆ ಮಾಡಿರ್ತಾರೆ. ದೇವ್ರಿಗೆ ಬೇಕಾಗಿದ್ದ ಭಕ್ತಿ, ಶ್ರದ್ಧೆ ಅಷ್ಟ, ಒಳ್ಳೆ ಮನಸ್ಸು, ಇದಿಷ್ಟಿದ್ರೆ ಸಾಕು. ನೀವು ಸಣ್ಣ ಮನ್ಯಾಗಿರುವಂಥ ಸಣ್ಣ ಕೊಡನ ತಗೊಂಡ ಅದ್ರ ಮ್ಯಾಗ ಕಳಸ ಪ್ರತಿಷ್ಠಾಪನೆ ಮಾಡಿ ಒಂದು 5 ಎಲೆ ಒಂದು ತೆಂಗಿನಕಾಯಿ ತೊಗೊಂಡ ಒಂದು ಡಜನ್ ಬಾಳೆಹಣ್ಣನ್ನು ತಗೋರಿ, ಅಷ್ಟ ತಗೋರಿ, ಅರಿಶಿನ ಕುಂಕುಮ ಇಷ್ಟನ್ನ ತೊಗೊಂಡು ದೇವಿಗೆ ಉಡಿ ತುಂಬ್ರಿ. ನೀವು ಏನಂತಂದ್ರೆ ಆಡಂಬರದ ಪೂಜೆನ ಮಾಡ್ಬೇಕಂತೇನಿಲ್ಲ. ಮತ್ತು ಸೀರೆ ತರಕ್ಕೆ ಯಾಕೆ ಆಗಂಗಿಲ್ಲ ಹೇಳ್ರಿ. ನಾವು ಎಷ್ಟೆಷ್ಟೋ ಎದೆದಕ್ಕೋ ಏನೇನೋ ಖರ್ಚು ಮಾಡ್ತೇವೆ. ಒಂದು ಪೂಜೆಗೆ ಒಂದು 2-3 ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, 2-3 ಸಾವಿರ ರೂಪಾಯಿನೂ ಬರಂಗಿಲ್ಲ. ನೀವು ದೇವಿಗೆ ನೀವು ಏನಾದರೂ ಸೀರೆ ಆಗಲಿ ಬ್ಲೌಸ್ ಪೀಸ್ ಆಗಲಿ ಏನೇ ಏರ್ಸಿದ್ರು ಸ್ವತಃ ನೀವೇ ತಂದಿದ್ದಿರ್ಬೇಕು. ಬೇರೆ ಯಾರೋ ನಮ್ಗೆ ಗಿಫ್ಟ್ ಕೊಟ್ಟಿದ್ದ ಮಾಡಿದ್ದ ದಯವಿಟ್ಟು ಏರ್ಸಕ್ಕೆ ಹೋಗ್ಬೇಡ್ರಿ ದೇವರಿಗೆ.
ನಾವು ಪೂಜೆ ಮಾಡ್ತೇವಂತಂದಿಂದ ನಾವು ಬೇರೆ ಏನೇನೋ ಹಂಗೆ ಹಿಂಗೆ ಏನೇನೋ ಮಾಡ್ತೇವೆ, ಬಟ್ ಹಂಗೆ ಹಿಂಗೆ ಏನೋ ಮಾಡಿದ್ರೆ ನಮ್ಗೆ ಅದಕ್ಕೆ ಫಲ ದೊರೆಯಂಗಿಲ್ಲ. ಅದಕ್ಕಾಗಿ ನಾನು ಹೇಳಾಕತ್ತೀನಿ, ನಾನು ಈಗ 3 ವರ್ಷ ಆತ, 4 ವರ್ಷ ಆತೇನು ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡಾಕತ್ತ. ಬಟ್ ನನ್ಗೆ ಖುಷಿ ಐತಿ, ನಾನು ಮೊದಲು ಮಾಡ್ತಿರ್ಕಿಲ್ಲ, ಹೊಸದಾಗಿ ಯಾರಾದರೂ ಮಾಡ್ತೀವಿ ಅಂತ ಅನ್ನೋರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಈ ವಿಡಿಯೋದೊಳಗೆ ಹೇಳಾಕತ್ತೀನಿ. ನಾನು ಹೆಂಗೆ ಸೀರೆ ಬಿಸ್ನೆಸ್ ಶುರು ಮಾಡೇನಿಲ್ಲ, ಇದ್ರೊಳಗೆ ಒಂದು ಸೀರೆನ ನೋಡಿ ನಾನು ಏರ್ಸ್ಬೇಕಂತ ಅಂದ್ಕೊಂಡೇನಿ. ಮತ್ತು ಬಾಕ್ಸಲ್ಲಿ ಇರೋವನ್ನ ಇದನ್ನು ಸೀರೆ ತೋರಿಸ್ರಿ ಅಂತ ಹೇಳಂತಂದ್ರಿ. ನಾನು ತೋರಿಸಿರ್ಕಿಲ್ಲ, ಬಾಕ್ಸ್ ತೆಗೆದಿಟ್ಟ ನಮ್ಮ ದೇವಿ. ಸದ್ಯಕ್ಕೆ ನಾನು ಕ್ವಿಕ್ಕಾಗೆ ತೋರಿಸ್ತೇನೆ ನೋಡ್ರಿ. ಇವ್ನು ತೋರಿಸಿ ನಾನು ಬಾಕ್ಸಲ್ಲಿ, ಇವ ಬಾಕ್ಸಲ್ಲಿ ಇರೋ ಸೀರೆ ಮಸ್ತ್ ಅದ ಇವು ಕ್ವಾಲಿಟಿ ಅಂತ. ಫೋನ್ ಕಂಟಿನ್ಯೂ ಬರ್ತೈತೆ ನೋಡಿ ಇದನ್ನ ಕಲರ್. ಇದ್ರೊಳಗೆ ಬ್ಲ್ಯಾಕ್ ಎರಡು ಇದ್ದು ಒಂದು ಪಾರ್ಸಲ್ ಕಳ್ಸೀನಿ ನಾನು. ಕ್ವಿಕ್ಕಾಗೆ ತೋರ್ಸಾಕತ್ತೀನಿ. ಇದೊಂದು ಐತಿ. ಸೀರೆ ಬಿಸ್ನೆಸ್ ಶುರು ಮಾಡೇನಿ, ಫೋನ್ ಮ್ಯಾಗ ಫೋನು, ಮೆಸೇಜ್ ಮ್ಯಾಗ ಮೆಸೇಜು, ಒಂದೇ ಫೋನ್ ಐತಲ್ಲ. ಮೊದಲು ನಾನು ಒಂದು ಫೋನ್ ತೊಗೋಬೇಕಾ, ದೇವ್ರ ದಯೆಯಿಂದ ನಿಮ್ಮೆಲ್ಲ ಪ್ರೀತಿ ಆಶೀರ್ವಾದದಿಂದ ಇನ್ನೊಂದು ಫೋನ್ ತೊಗೊಳಂಗಾಗಲಿ, ನನ್ನ ಸೀರೆ ಬಿಸ್ನೆಸ್ ಚಲೋ ಆಗಲಿ. 3 ವರ್ಷ ಆತು ನಾನು ಮಾಡಾಕತ್ತಿಲ್ಲ ಅಂತಲ್ಲ, ಬಟ್ ಹಿಂಗೆ ತೊಗೊಂಬಂದ ಸೇಲ್ ಮಾಡೋದು ಇದ ಫಸ್ಟ್ ಟೈಮ ಭಾಳಷ್ಟು ತೊಗೊಂಬಂದ. ಇದನ್ನು ತೋರಿಸಿಲ್ಲ, ನಿನ್ನೆ ತೋರಿಸಿನಿ ನಾನು. ಇವಾಗ ಇದ್ರೊಳಗೆ ಒಂದು ಗ್ರೀನ್ ಇತ್ತಲ್ಲ, ಗ್ರೀನ್ ಒಂದು ಕಳ್ಸೀನಿ ನಾನು. ಇದಂತೂ ಕಲರ್ ಕಾಂಬಿನೇಷನ್ ಮಸ್ತ್ ಐತೆ ನೋಡ್ರಿ. ಮತ್ತೆ ಹೊಸದಾಗಿ ಯಾರಾದ್ರೂ ನೋಡ್ತಿರ್ತಿರಲ್ಲ, ನೋಡೋರಿಗೆ ಅನುಕೂಲ ಆಗ್ಲಿ ಅಂತೇಳಿ, ಅಂದ್ರೆ ಬಾಕ್ಸಲ್ಲಿ ಹಾಕಿಟ್ಟಿರ್ತೇವೆ, ಜಸ್ಟ್ ಈಗ ತೆಗೆದಿಟ್ಟೆ ನಾವು ವಿಡಿಯೋ ಮಾಡಕ್ಕೆ ಅಂತ ಹೇಳಿ ನಾನು. ಇದಂತೂ ಮಸ್ತ್ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದ ಇವ.
ಹಲೋ.
ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಹಾ.
ನಾವ್ ಏನು ಹೇಳ್ತೇವೆ, ಶ್ರೀಮಂತರು ಯಾವಾಗಲೂ ಶ್ರೀಮಂತರಾಗೇ ಇರ್ತಾರ, ಬಡವರು ಯಾವಾಗಲೂ ಬಡವರಾಗೇ ಇರ್ತಾರ ಅಂತ ಹೇಳೋದು ಯಾಕೆ ಹೇಳ್ರಿ? ನೀವು ನೋಡಿರ್ಬೋದು ಶ್ರೀಮಂತರನ್ನ ಎಷ್ಟೊಂದು ಪೂಜೆಗಳನ್ನ ಎಷ್ಟೊಂದು ಅವ್ರ ಆಡಂಬರದಿಂದ ಮಾಡ್ತಿರ್ಬೋದು, ಅವ್ರ ಲೆವೆಲಿಗೆ ತಕ್ಕಂತ ಮಾಡ್ತಾರೆ, ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೆ.
ಈಗ ಬೇಕಾದ್ರೆ ಸಂಜೆ ಮುಂದೆ ಬಂದು ತೆಗಿ. ನಾನು ಬೇಕಾದ್ರೆ ಕೆಲಸ ನಮ್ಮ ಬಡವ್ರು ಅದಾವ.
ಹಾಗಾಗಿ ಏನು ಲಕ್ಷ್ಮಿ ಅವ್ರ ಮನೆಯಾಗ ಕಾಲು ಮುರ್ಕೊಂಡ ಬಿದ್ದಿರ್ತಾರಂತ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ.
ಅಂಗಡಿ ಕಡೆ ಹೋಗ್ಬೇಕ, ಹೋಗ್ಬೇಕ.
ಅವ್ರ ಮನ್ಯಾಗ ಲಕ್ಷ್ಮಿ ಕಾಲು ಮುರ್ಕೊಂಡ್ ಬಿದ್ದಾಳಂತ ಅಂತ ಹೇಳ್ತಾರ.
ಅದಕ್ಕೆ ಅವಂಗ ಅಲ್ಲಿ ಒಂದು ಬಿಸಿಲಿನಾಗ ಡಿಕೆ ಶಿವಕುಮಾರ್ ಅಂಗಡಿಗೆ.
ಹಾಗಾಗಿ ಅವ್ರ ಮನೆಯಲ್ಲಿ ಲಕ್ಷ್ಮಿ ಸದಾ ಕಾಲ ಖುಷಿ ಖುಷಿಯಿಂದನ ಇರ್ತಾಳ.
ಅವತ್ತು ಕೆಲಸ ಮಾಡ್ತಾನೆ.
ನಮ್ಮಂಥವ್ರ ಮನೇಲಿ ಯಾಕೆ ಇರಂಗಿಲ್ಲ ಅಂತಂದ್ರೆ ಹೇಳ್ರಿ, ನಾವು ಪೂಜೆ ಪುನಸ್ಕಾರ ಆ ವ್ರತ ಈ ವ್ರತ ಅಂತ ಏನು ಮಾಡಂಗಿಲ್ಲ.
ಎಲ್ಲಾರು ಮಂದಿನ ಅದು ಎಲ್ಲ ಕೆಲಸ ತಿರ್ಗಾಡಿ ಎಲ್ಲಾರು ಬರ್ತಾರ ಹಾಕ್ತಾರ.
ಅದ್ರ ಸಂಬಂಧ ಮೇ ಬಿ ಇದ್ರು ಇರ್ಬೋದು. ಅದಕ್ಕೆ ಹೇಳೋದು, ನಾವು ಬಡವರಾಗಿ ಹುಟ್ಟಿರೋದು ಏನು ತಪ್ಪಲ್ಲ, ಬಟ್ ಬಡವರಾಗಿನ ಇರ್ತೇವೆ ಅಂತ ಅನ್ನೋದು ಅದು ನಮ್ಮ ತಪ್ಪ.
ಹಾ, ಅದನ್ನ ಅದನ್ನ ಗೊತ್ತೈತಿ, ನಾವು ಕಲಿಬೇಕಂತ ಎಲ್ಲ
ಏನಾದ್ರೂ ಮಾಡ್ಬೇಕಾ ಒಳ್ಳೇದನ್ನ ಮಾಡ್ದಾಗ ಖಂಡಿತ ನಮ್ಮ ಲೈಫನ್ನು ಚೇಂಜ್ ಆಕಿರ್ತೈತಿ.
ಹೌದಾ? ನಮಗ್ ಎದುರಿಸ್ಬಾರ್ದ, ಎಲ್ಲ ಹೊಸ ಬಿಸ್ನೆಸ್.
ಇವು ಅವಕ್ಕೂ ಕೂಡ ವೈಟ್ ಬ್ಲೌಸ್. ಮತ್ತು ಇನ್ನೇನೇ ಇಂಡಿಪೆಂಡೆನ್ಸ್ ಡೇ ಸಮೀಪ ಬಂತಲ್ಲ, ಹಂಗಾಗಿ ಮೂರ ಅದಾವ. ಇದ್ರೊಳಗೆ ತರ್ಸಿದ್ನ, ಭಾಳ ತರ್ಸಿದ್ನ, ಖಾಲಿ ಅದು ಬರೀ ಮೂರ ಉಳ್ದಾವ. ನಾನು ವಿಡಿಯೋದಾಗ ತೋರಿಸಿಲ್ಲ ಅಂತ ಅನಿಸ್ತೈತಿ. ಈ ಥರ ಅದ ನೋಡ್ರಿ. ಕವರ್ದಾಗ ಇನ್ನೂ ಅಷ್ಟು ನಿಮ್ಗೆ ಕ್ಲಿಯರಾಗಿ ಕಾಣಿಸ್ತಾ ಇರ್ಬೋದ.
ಏನಿಲ್ಲ, ಅದು ಏನಿಲ್ಲ.
ಪಿಂಕ್ ಬಾರ್ಡರ್ ಐತಿ, ಪೂರ್ತಿ ಬಾಡಿ ಬಂದ ವೈಟ್ ಬರ್ತೈತಿ, ಇದು ಫ್ಲವರ್ ಡಿಸೈನ್ ಐತಿ.
ಈಗ ಯಾವಾಗೂ ಬಂದು ಚೆನ್ನೈ ಬಂದ
ಇದು ಸ್ಕೈ ಬ್ಲೂ ಐತಿ ಮತ್ತು ವೈಟ್ ಸೇಮ್. ಇದು ಪರ್ಪಲ್ ಐತಿ ಮತ್ತು ವೈಟ್ ಐತಿ. ಈ ಇಷ್ಟೊಂದು ಕಲೆಕ್ಷನ್ ಅದ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನಂಬರ್ ಏನು ಡಿಸ್ಪ್ಲೇ ಆಗುತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. 4 ಟು 7 ಡೇಸಲ್ಲಿ ಸೀರೆ ಬಂದು ನಿಮ್ಗೆ ತಲುಪ್ತಾವ. ಮತ್ತು ಇದು ಪೋಸ್ಟ್ ಮಾಡೋದ್ರಿಂದ ನಿಮ್ಮ ಮನೆ ಬಾಗಿಲಿಗಿಂದ ಬಂದ ಇನ್ನೂ ತಂದು ಕೊಟ್ಟು ಹೋಗ್ತಾರ. ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು 2 ದಿನ ಹಾಲಿಡೇ ಏನಾದರೂ ಇದ್ರೆ ಒಂದು 2 ದಿನ ಲೇಟ್ ಆಗ್ಬೋದು ಅಷ್ಟೇ. ಅದ್ರ ಬಿಟ್ಟು ಜಾಸ್ತಿ ಲೇಟ್ ಆಗಲ್ಲ. ಸೀರೆ ಬಂದರೆ ನಿಮ್ಗೆ ಬರ್ತೈತಿ, ಇಲ್ಲ ಅಂದ್ರೆ ವಾಪಸ್ ನನಗೂ ಬರ್ತೈತಿ. ಸೀರೆ ಬರಲಿಲ್ಲ ಅಂದ್ರೆ ಅಮೌಂಟನ್ನ ನಿಮ್ಗೆ ರಿಟರ್ನ್ ಮಾಡ್ತೇನೆ. ಅಷ್ಟೊಂದು ಏನಂತಂದ್ರೆ ನಿಮ್ಗೆ ಇದೊಂದು ಮಾತನ್ನ ಹೇಳ್ಬೋದು ನಾನು. ಸೀರೆ ಬರಲಿಲ್ಲ ಅಂದ್ರೆ ಹೆಂಗೆ ಮಾಡೋದು, ಆನ್ಲೈನ್ ಪೇಮೆಂಟ್ ಮಾಡಿರ್ತೇವೆ, ಕಡೆ ಸೀರೆ ಇಲ್ಲ ರೊಕ್ಕನೂ ಇಲ್ಲ ಅಂತೇಳಿ ಕೆಲವರು ಪಾಪ ಯೋಚನೆ ಮಾಡ್ತಿರ್ತಾರೆ. ತಪ್ಪಲ್ಲ ಯೋಚನೆ ಮಾಡೋದು. ಬಟ್ ನಾನು ಹೇಳಿನಿ, ಇದೊಂದು ಧೈರ್ಯದ ಮಾತು ನನ್ನ ಕಡೆಯಿಂದ ನಾನು ಹೇಳ್ತೀನಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ತಗೊಂಡ ಸಪೋರ್ಟ್ ಮಾಡಿರಿ ನನ್ಗೆ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ನಾನು ಈಗ ಆಲ್ರೆಡಿ ಎಷ್ಟೊಂದು ಸೀರೆನ ಸೇಲ್ ಮಾಡೀನಿ. ಯಾಕಂದ್ರೆ ಈಗ ಅಷ್ಟೇ ನಾನು ಶುರು ಮಾಡಿಲ್ಲಲ್ಲ, 3 ವರ್ಷ ಆಯ್ತು ನಾನು ಸೇಲ್ ಮಾಡಕತ್ತ. ಇಳಕಲ್ ಸೀರೆ ಇನ್ನೊಂದು ಹೊಸದಾಗಿ ನೋಡೋರು, ಇಳಕಲ್ ಸೀರೆನೂ ಸೇಲ್ ಮಾಡ್ತೀನಿ ಮತ್ತು ಪಾರ್ಟಿ ವೇರ್ ಸೀರೆ, ಈಗ ಟ್ರೆಂಡಿಂಗಲ್ಲಿ ಇರುವಂಥ ಸೀರೆ, ಎಲ್ಲ ಸೀರೆಗಳು ಸೇಲ್ ಮಾಡ್ತೀನಿ ನಾನು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದಾಗಿ ಸರಿಯಾಗಿ ವಿಡಿಯೋ ಮಾಡೋಕೆ ಆಗವಲ್ತ, ದಯವಿಟ್ಟು ಕ್ಷಮೆ ಇರಲಿ. ಆದಷ್ಟು ವಿಡಿಯೋನ ನೋಡಿ ನಮ್ಮಂಥ ಹಳ್ಳಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿಪ್ಪ. ಯಾಕಂದ್ರೆ ಮಳೆ ಇಲ್ಲ, ನಾವು ಭೂಮಿ ತಾಯಿನ ನಂಬಿ ಬದುಕೋರು. ಬಟ್ ಮಳೆ ಕೈ ಕೊಟ್ಟಾಗ ನಾವು ಏನಾದರೂ ಹಿಂಗೆ ಬಿಸ್ನೆಸ್ಸನ್ನು ಮಾಡಿ ನಾವು ಮುಂದಕ್ಕೆ ಬರ್ಬೇಕನ್ನೋ ಆಸೆ ಇರ್ತೈತಿ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿರಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಅದು ತಿಳಿಸಿ ಹೇಳ್ರಿ, ನಾನು ಖಂಡಿತ ಸರಿಪಡಿಸ್ಕೋತೀನಿ. ಹೇಳೋ ರೀತಿಯಲ್ಲಿ ಹೇಳ್ರಿ, ನಾನು ಖಂಡಿತ ಸರಿಪಡಿಸ್ಕೋತೀನಿ. ನನ್ನಿಂದ ಯಾರಿಗಾದರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.